ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಹಿನ್ನೆಲೆಯಲ್ಲಿ ಕುಶಾಲನಗರದ ಶ್ರೀ ಗಣಪತಿ ದೇವಾಲಯ ಮುಂಭಾಗ ಹಿಂದೂ ಸುರಕ್ಷಾ ಸಮಿತಿ ವತಿಯಿಂದ ಶ್ರದ್ಧಾಂಜಲಿ ಹಾಗೂ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ವಿವಿಧ ಹಿಂದೂಪರ ಸಂಘಟನೆಗಳ ಪ್ರಮುಖರು, ಕಾರ್ಯಕರ್ತರು ಪ್ರತಿಭಟನೆಗೆ ಖಂಡನೆ ವ್ಯಕ್ತಪಡಿಸಿ ಆರೋಪಿಗಳು ಹಾಗೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕೊಲೆಗಡುಕರನ್ನು ಬಂಧಿಸುವಂತೆ ಆಗ್ರಹಿಸಿದರು. ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಲ್ಲಿ ಮಾನವ ಸರಪಳಿ ರಚಿಸಿ ರಸ್ತೆ ತಡೆ ನಡೆಸಿ ಪ್ರತಿಭಟಿಸಿದರು.
ಬಂಧಿಸಿ, ಬಂಧಿಸಿ, ಧಿಕ್ಕಾರ, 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 ಧಿಕ್ಕಾರ! बोलो भारत माता की, बोलो भारत माता की। ಬಂಧಿಸಿ, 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 ಬಂಧಿಸಿ! ಧಿಕ್ಕಾರ, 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 ಧಿಕ್ಕಾರ! ಬಂಧಿಸಿ, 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 ಬಂಧಿಸಿ!
ಈ ಸಂದರ್ಭ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಶಾಸಕ ಅಪ್ಪಚ್ಚು ರಂಜನ್, ಮಂಗಳೂರಿನಲ್ಲಿ ಜನಸಂದಣಿ ನಡುವೆಯೂ ಹಿಂದೂ ಕಾರ್ಯಕರ್ತನ ಹತ್ಯೆ ನಡೆದಿರುವುದು ಭಯಾನಕವಾಗಿದೆ. ಸಿದ್ದರಾಮಯ್ಯ ಸರ್ಕಾರ ತಾಲಿಬಾನ್ ಆಡಳಿತ ನಡೆಸುತ್ತಿದೆ. ಜಿಹಾದಿ ಮನಸ್ಥಿತಿಯವರನ್ನ ಸರ್ಕಾರ ಪೋಷಿಸಿ ಕುಮ್ಮಕ್ಕು ನೀಡ್ತಿದೆ. ರಾಜ್ಯದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ. ಹಿಂದೂಗಳು ಎಚ್ಚೆತ್ತುಕೊಳ್ಳಬೇಕು. ಕೂಡಲೇ ಆರೋಪಿಗಳನ್ನು ಬಂಧಿಸಬೇಕೆಂದು ಒತ್ತಾಯಿಸಿದರು. ಗೃಹ ಸಚಿವರು ಅಡ್ಡಗೋಡೆಯಲ್ಲಿ ದೀಪವಿಟ್ಟಂತೆ ಮಾತನಾಡ್ತಿದ್ದಾರೆ. ಸ್ವಂತ ನಿರ್ಧಾರ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿ ಅವರಿಲ್ಲ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ಕೈಗೊಂಬೆಯಾಗಿದ್ದಾರೆ. ಆರೋಪಿಗಳನ್ನು ಕಂಡಲ್ಲಿ ಗುಂಡಿಕ್ಕಿ ಕೊಲ್ಲಬೇಕು. ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು.
ಕಂಪ್ಲೀಟ್ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇದೊಂದು ತಾಲಿಬಾನ್ ಸರ್ಕಾರ ಆಗೋಗ್ಬಿಟ್ಟಿದೆ. ಬರೀ ಆ ವರ್ಗದವರಿಗೆ ಮಾತ್ರ ಒತ್ತು ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ನೀವು ಬಡ್ಜೆಟಲ್ಲಿ ಕೂಡ ನೋಡಿದ್ರಿ, ಅವರಿಗೆ ಕೂಡ ಸಪ್ರೇಟ್ ಬಡ್ಜೆಟನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಇರುವಂಥವರು ಭಾರತೀಯರು ಎಲ್ಲರೂ ಒಂದುಗಳು ಹಿಂದೂಗಳಾಗಿರ್ಬೇಕಾಗ್ತದೆ. ಇವತ್ತು ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಇನ್ನು ಯಾವುದೇ ರಾಜ್ಯದಲ್ಲಿ ರಕ್ಷಣೆ ಸಿಗ್ತದೆ? ಕಾಂಗ್ರೆಸ್ ಸರ್ಕಾರ ಇರುವಲ್ಲೆಲ್ಲವೂ ಕೂಡ ಈ ರೀತಿ ಕುಮ್ಮಕ್ಕಿನಿಂದ ಈ ಕರ್ನಾಟಕದಲ್ಲಿ ಮೂವತ್ತಾರು ಮರ್ಡರ್ಗಳಾಗಿದೆ ಅಂತೇಳಿ ಇಚ್ಛೆ ಪಡ್ತೇನೆ. ಇದನ್ನು ತೀವ್ರವಾಗಿ ನಾವು ಖಂಡಿಸ್ತೇವೆ ಅಂತೇಳಿ ಇಚ್ಛೆ ಪಡ್ತೇವೆ. ನಮಗೆ ತಿಳಿದಾಗೆ ಅವರು ಬ್ಯಾಂಡ್ ಪಿ ಎಫ್ ಐಯಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅಂತ ಹೇಳುವಂಥ ವಿಚಾರವನ್ನು ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರೊಂದು ಗ್ಯಾಂಗೇ ಇದ್ದಾರೆ. ಮರ್ಡರ್ ಮಾಡೋದೇ ಒಂದು ಗ್ಯಾಂಗು, ಒಪ್ಕೊಳ್ಳೋದೇ ಒಂದು ಗ್ಯಾಂಗು. ಆ ರೀತಿ ವ್ಯವಸ್ಥೆಯನ್ನು ಕೂಡ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕುಮ್ಮಕ್ಕು ಈ ಕಾಂಗ್ರೆಸ್ ಸರ್ಕಾರ. ಇವತ್ತು ಡಿ ಜೆ ಹಳ್ಳಿ ಇರ್ಬೋದು, ಕೆ ಜೆ ಹಳ್ಳಿ ಇರ್ಬೋದು, ಸಾವು ಪೊಲೀಸ್ನವ್ರನ್ನೇ ಬೆರೆಸಿ ಕಲ್ಲು ಹೊಡೆದಂಥವ್ರಿಗೆ ಆ ಕೇಸನ್ನೇ ವಿಡ್ರಾ ಮಾಡುವಂಥ ಕೆಲಸವನ್ನು ಮಾಡಿದ್ರಲ್ಲ. ಹಾಗಿದ್ದಾಗ ಅವ್ರಿಗೆ ಕುಮ್ಮಕ್ಕು ಕೊಡುವಂಥ ಕೆಲಸವನ್ನು ಅವ್ರು ಇವತ್ತು ಏನಂತಾರೆ, ಮಾಡೋದೆಲ್ಲ ಮಾಡೋಣ, ಮತ್ತೆ ಕೇಸ್ ವಿಡ್ರಾ ಮಾಡ್ಕೊಳ್ಳೋಂಥ ಕೆಲಸವನ್ನು ಮಾಡ್ತೇವೆ, ಸರ್ಕಾರ ಮಾಡ್ಕೊಳ್ತೇವೆ ಅಂತ ಹೇಳುವಂಥದ್ದು ಜನರಿಗೆ ಅಭಿಪ್ರಾಯ ಬಂದುಬಿಟ್ಟಿದೆ. ಹಾಗಾಗಿ ಇವತ್ತು ಎಲ್ಲರ ಮಧ್ಯದಲ್ಲಿ ಮರ್ಡರ್ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅದರಿಂದ ನಾವು ತೀವ್ರವಾಗಿ ವಿರೋಧಿಸ್ತೇವೆ. ನಾನು ಈಗ ಒತ್ತಾಯ, ನಾವೆಲ್ಲರೂ ಒತ್ತಾಯ ಆಗ್ತೇವೆ, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಈ ಸರ್ಕಾರವನ್ನು ಬರ್ಖಾಸ್ತು ಮಾಡಬೇಕು, ಹೊಸ ಸರ್ಕಾರ ಬರುವಂಥ ಚುನಾವಣೆಗೆ ಹೋಗುವಂಥ ವ್ಯವಸ್ಥೆನ, ಜನ ಆದೇಶವನ್ನು ಪಡೆಯುವಂಥ ವ್ಯವಸ್ಥೆನ ಮಾಡಬೇಕು ಅಂತ ಒತ್ತಾಯ ಕೂಡ. ಈ ಕೆಲಸ ಇರ್ಬೋದು, ಅದಕ್ಕೋಸ್ಕರವಾಗಿ ಮಾಡಿರ್ಬೋದು. ಇಲ್ಲಿ ನಮ್ಮ ದೇಶದ ಜನರು ಹಲವರು ಅಲ್ಪಸಂಖ್ಯಾತರಲ್ಲಿ ಕೆಲವು ವಿರೋಧಿಗಳು ಯಾವ ರೀತಿ ನಡೆಸ್ತಾರೆ ಅಂತ ನಮಗೆಲ್ಲ ಗೊತ್ತಿದೆ. ಇಪ್ಪತ್ತಾರು ಜನ ಮುಗ್ಧರನ್ನ ಹತ್ಯೆ ಮಾಡಿದ್ದನ್ನು ನೋಡಿದಾಗ ನಾವೇ, ನಾನು ಅಂತೂ ಎಲ್ಲರ ಜೊತೆ ಹೇಳ್ತಾ ಇದ್ದೆ, ನಾವೊಂದು ಸಾವಿರ ಜನ ಹೋಗ್ಲಿಕ್ಕೆ ತಯಾರಿದ್ದೇವೆ ಆರ್ಮಿಗೆ, ಆರ್ಮಿಯಲ್ಲಿ ಹೋರಾಟ ಮಾಡಲಿಕ್ಕೆ ತಯಾರಿದ್ದೇವೆ ಅಂತ ಹೇಳ್ತಾ ವಿಚಾರವನ್ನು ಕೂಡ ನಾವು ಹೇಳ್ತಾ ಇದ್ದೀವಿ. ಕೊಡಗಿಂದ ಒಂದು ಸಾವಿರ ಜನ ಯುವಕರು ರೆಡಿ ಇರ್ತಾರೆ ಹೋಗ್ಲಿಕ್ಕೆ. ಹಾಗಾಗಿ ಏನೇ ಬಂದರೂ ಕೂಡ ಮುಂದಿನ ದಿನಗಳಲ್ಲಿ ಪಾಕಿಸ್ತಾನ ಭೂಪಟದಲ್ಲಿ ಇರಬಾರ್ದು, ಆ ರೀತಿಯ ವ್ಯವಸ್ಥೆಯನ್ನು ನಮ್ಮ ಕೇಂದ್ರ.
ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಬಿಬಿ ಭಾರತೀಶ್ ಮಾತನಾಡಿ, ಹತ್ಯೆಯ ಪ್ರತೀಕಾರಕ್ಕೆ ಕೊಲೆಯಾಗಿದೆ ಎಂದು ಅನಾವಶ್ಯಕವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಂಬಿಸಲಾಗ್ತಿದೆ. ಗೋರಕ್ಷಣೆ, ಮತಾಂಧ ವಿರುದ್ಧ ಧರ್ಮರಕ್ಷಣೆ ಪರವಾಗಿ ಸದಾ ಹೋರಾಟ ನಡೆಸುತ್ತಿದ್ದ ಸುಹಾಸ್ ಶೆಟ್ಟಿಯನ್ನು ವ್ಯವಸ್ಥಿತವಾಗಿ ಕೊಲೆ ಮಾಡಿ ಹಿಂದೂ ಸಮಾಜವನ್ನು ಕೆಣಕುವ ಹಾಗೂ ಬೆದರಿಸುವ ಕೃತ್ಯ ನಡೆದಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಸೂಕ್ತ ತನಿಖೆ ನಡೆಸಿ ಇದರ ಹಿಂದೆ ಯಾರಿದ್ದಾರೆಂದು ಬಯಲಿಗೆಳೆಯಬೇಕು. ಸಿದ್ದರಾಮಯ್ಯ ಸರ್ಕಾರ ಒಂದು ವರ್ಗದ ಓಲೈಕೆ ಬಿಟ್ಟು ಎಲ್ಲರ ರಕ್ಷಣೆಗೆ ಮುಂದಾಗಬೇಕು ಎಂದರು.
ದಕ್ಷಿಣ ಕನ್ನಡ ಜಿಲ್ಲೆಯ ಬಜರಂಗ ದಳದ ಪ್ರಮುಖ ಗೋರಕ್ಷಕ ಸುಹಾಸ್ ಶೆಟ್ಟಿಯ ಹತ್ಯೆಯ ವಿಡಿಯೋ ಚಿತ್ರಗಳನ್ನು ನೋಡಿದ್ವಿ. ಹತ್ಯೆ ಆಗಿದೆ. ಈ ಹತ್ಯೆಯ ಕಾರಣಗಳನ್ನು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಕೇಳಿದಂಥ ಸಂದರ್ಭದಲ್ಲಿ ನಮಗೆಲ್ಲ ಅಚ್ಚರಿ ಆಗುತ್ತೆ. ಯಾವುದೋ ಒಂದು ಹತ್ಯೆಯ ಪ್ರತೀಕಾರ ಅಂತ ಹೇಳೋದು ಬಿಂಬಿಸುವಂತ, ಇನ್ಯಾರ್ದೋ ವಿಚಾರಕ್ಕೆ ಸಂಬಂಧಪಟ್ಟು ಕೊಲೆ ಆಗಿದೆ ಅಂತ ಹೇಳುವಂಥದ್ದು, ಅವರೊಂದು ರೌಡಿ ಶೀಟರ್ ಅದಕ್ಕಾಗಿ ಕೊಲೆ ಆಗಿದೆ ಅಂತ ಹೇಳುವಂಥದ್ದನ್ನ ಉಲ್ಲೇಖ ಮಾಡಿ ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಹೋಗ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ನೈಜವಾಗಿ ಸುಹಾಸ್ ಶೆಟ್ಟಿ ಒಬ್ಬ ಬಜರಂಗ ದಳದ ಕಾರ್ಯಕರ್ತ. ಹಿಂದೂಗಳಿಗೆ ಅನ್ಯಾಯ ಆದಾಗ ಅವರ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡ್ತಿದ್ದವರು. ಗೋ ಅಕ್ರಮವಾಗಿ ಗೋವನ್ನು ಕಡಿಯುವ ಸಂದರ್ಭದಲ್ಲಿ ಅಲ್ಲಿ ಹೋಗಿ ತೆರಳಿ ಆ ಗೋವನ್ನು ರಕ್ಷಣೆ ಮಾಡ್ತಾ ಇದ್ರು. ಮತಾಂತರ ಹಟ್ಟಹಾಸ ಮೆರೆದಾಗ ಯುವಕರ ಗುಂಪು ಕಟ್ಟಿಕೊಂಡು ಅವರ ಎದುರಿಸಕ್ಕಂಥ ಕೆಲಸವನ್ನು ಮಾಡ್ತಿದ್ರು. ದೇಶದ್ರೋಹಿಗಳು ಚಟುವಟಿಕೆಗಳು ನಡೆದಂತ ಸಂದರ್ಭದಲ್ಲಿ ಅದರ ವಿರುದ್ಧ ಯುವಕರ ಪಡೆಯನ್ನು ಕಟ್ಟಿಕೊಂಡು ಹೋರಾಟನ ಮಾಡ್ಕೊಳ್ತಾ ಇದ್ರು. ಮತಾಂತರದಂತ ಕೆಲಸಗಳು ಆಯ್ತಾ ಇರುವ ಸಂದರ್ಭದಲ್ಲಿ ಹಿಂದೂ ಯುವತಿಯರ ರಕ್ಷಣೆ ಮಾಡ್ತಕ್ಕಂಥ ದೊಡ್ಡ ತಂಡವನ್ನು ಕಟ್ಟಿಕೊಂಡು ಕೆಲಸ ಮಾಡ್ತಿದ್ರು. ಅಂದ್ರೆ ಒಂದು ಹಿಂದೂ ಸಮಾಜವನ್ನ ಒಂದು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಂತ ಅತ್ಯುಗ್ರ ಅತ್ಯುಗ್ರವಾದಂತ ಒಬ್ಬ ಕಾರ್ಯಕರ್ತ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ರೀತಿ ಕಾರ್ಯಕರ್ತರನ್ನ ಕೊಲೆ ಮಾಡಿ ಇಡೀ ಹಿಂದೂ ಸಮಾಜವನ್ನ ಒಂದು ಕೆಣಕುವ ಹಾಗೆ ಹಿಂದೂ ಸಮಾಜದಲ್ಲಿ ಯುವಕರು ಕೆಲಸ ಮಾಡಬಾರದು ಮುಂದಕ್ಕೆ ಅಂತ ಹೇಳ್ತಕ್ಕಂಥ ಒಂದು ಸಂದೇಶನ ಕೊಡುವ ಕಾರಣಕ್ಕಾಗಿ ಈ ಕೊಲೆಯನ್ನು ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನ ಮೇಲ್ನೋಟಕ್ಕೆ ನಾವೆಲ್ಲ ಗಮನಿಸಿದಾಗ ಅನಿಸುತ್ತೆ ಬಂಧುಗಳೇ.
ಆದರೆ ಹತ್ಯೆ ಮಾಡಿದವ್ರಿಗಿರ್ಬೋದು, ಆ ಸಂಘಟನೆಯ ಅದಕ್ಕೆ ಸಹಕಾರ ಕೊಟ್ಟಂಥವ್ರು ಇರ್ಬೋದು, ಆ ವಿಡಿಯೋಗಳು ನೋಡಿದಾಗ ಅನಿಸುತ್ತೆ ಅವರು ಡಿಕ್ಕಿ ಮಾಡಿದ ರೀತಿ, ಆ ಅಟ್ಯಾಕ್ ಮಾಡಿದ ರೀತಿ, ಅವರು ಹೊರಟೋಗೋ ಸಂದರ್ಭದಲ್ಲಿ ಅವರಿಗೆ ಯಾವ ರೀತಿ ಸಹಕಾರಗಳನ್ನು ಮಹಿಳೆಯರಾದಿಯಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇದೊಂದು ವ್ಯವಸ್ಥಿತ ಹೋದಂಥ ಕೊಲೆ ಅಂತ ಹೇಳುವಂಥದ್ದು ಸಾರಸಗಟಾಗಿ ನಾವೆಲ್ಲ ಒಪ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಆ ವಿಡಿಯೋ ಚಿತ್ರಣದಲ್ಲಿ ನೋಡಿದರೆ ಕಾಣುತ್ತೆ. ನಮ್ಮ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಹಿಂದುತ್ವಕ್ಕೆ ಈ ದೇಶದಲ್ಲಿ ಕೆಲಸ ಮಾಡಲೇಬಾರ್ದ ಅಥವಾ ಕರ್ನಾಟಕದಲ್ಲಿ ಮಾಡಲೇಬಾರ್ದ? ಹಿಂದೂಗಳು ಯಾವತ್ತೂ ಇತರರ ಮೇಲೆ ಅಥವಾ ಬೇರೆ ಜನಾಂಗದ ಮೇಲೆ ಯಾವತ್ತೂ ನಾವು ದ್ವೇಷವನ್ನು ಕಾರಿದವರಲ್ಲ. ಆದರೆ ನಮ್ಮ ಸಮಾಜದ ಮೇಲೆ ಏನಾದ್ರು ಅತಿಕ್ರಮಣ.
ಪ್ರತಿಭಟನೆಯಲ್ಲಿ ಬಿಜೆಪಿ ಹಾಗೂ ಹಿಂದೂಪರ ಸಂಘಟನೆಗಳ ಪ್ರಮುಖರಾದ ಎಂಎಂ ಚರಣ್, ಗೌತಮ್, ಎಂಡಿ ಕೃಷ್ಣಪ್ಪ, ಉಮಾಶಂಕರ್, ಭಾಸ್ಕರ್ ನಾಯಕ್, ಚಂದ್ರಶೇಖರ್ ಹೇರೂರು, ಅಮೃತರಾಜ್, ಮಧುಸೂದನ್, ವೈಶಾಖ್, ಜಿಎಲ್ ನಾಗರಾಜ್, ಪ್ರವೀಣ್, ಪ್ರಶಾಂತ್, ಲಕ್ಷ್ಮೀನಾರಾಯಣ್, ವರದಾ, ನವನೀತ್, ಆದರ್ಶ್, ವಿನೀತ್, ರಾಜೀವ್, ಸಚಿನ್, ಅವಿನಾಶ್, ಸಂತೋಷ್, ಬೋಸ್ ಮೊಣ್ಣಪ್ಪ, ಮಂಜು, ಪ್ರದೀಪ್, ನಿತ್ಯಾನಂದ್, ಸುಮನ್, ವಿನು, ಸೌಮ್ಯ ಮತ್ತಿತರರು ಹಾಜರಿದ್ದರು.